Bali ಇನ್ನೊಂದು ಜಾಗ ನೋಡೋಕ್ಕೆ ಬಂದ್ಬಿಟ್ಟಿದ್ದೀನಿ. ಇದು ಹೆಸರು ಬಂದು besakih temple ಅಂದ್ಬಿಟ್ಟು. ಬೇಸಿಕಲಿ ನಾನು ಚಂಡಿದಾಸ ಬೀಚಲ್ಲಿ ಇದ್ದು ಎರಡು ಮೂರು ಎಷ್ಟು ದಿವಸ ಇದ್ದೆ, ಒಂದು ನಾಲ್ಕು ದಿವಸ ಇತ್ತು. ಫುಲ್ ಪಾರ್ಟಿ ಮಾಡಿದ್ದೆ, ಸಕ್ಕತ್ತಾಗಿತ್ತು ಎಲ್ಲ ನೋಡೋಕ್ಕೆ. ಅಲ್ಲಿಂದ ನಾನು ಮೌಂಟ್ ಇದು ಏನು ಕಿಂತಾಮಣಿ ಕಿಂತಾಮಣಿ ಹೋಗ್ಬೇಕು, ಅಲ್ಲಿ besakih temple ಇದೆ, ನೋಡೋಣ ಅಂತ ಬಂದೆ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಬರೋದ ಬೇಡವೋ ಅಂತ ನಿಮಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಓಕೆ, ಅದ್ರ ಮೇಲೆ ನಿಮ್ಮ ಇಷ್ಟ ಆಯಿತಾ, ಮಾಡ್ತೀರ ಮಾಡೋದು. ಸೊ ಈ ರೂಟ್ ಮಾತ್ರ ನಿಮಗೆ ಚಂಡಿದಾಸನ ಇಲ್ಲಿ ಬರೋದಕ್ಕೆ ನಾನು ಬಂದ ರೂಟ್ ಸೂಪರ್ ಅಂದರೆ ಸೂಪರ್. ಕುಣ್ಕೊಂಡು ಕುಣ್ಕೊಂಡು ಆ ವ್ಯೂ, ಆ ಫೋಟೋ, ಆ ವಿಡಿಯೋ ಹೊಡ್ಕೊಂಡು ಬಂದೆ. ಅದ್ರದ್ದು ಬಂದ್ಬಿಟ್ನಾ, ಬಂದ ಮೇಲೆ ಇಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಇಂಡೋನೇಷ್ಯನ್ ರುಪೀಸ್ ಕೊಡಬೇಕು. ಓ, ನಾನು ಆಲ್ರೆಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಒಂದು ಗೇಟ್ ಆಫ್ ಹೆವನ್ ಅಂತ ಹೋಗಿದ್ದೆ. ಅದು ಟೋಟಲ್ ಫ್ರಾಡ್ ಅಂತ ಅದು ವಿಡಿಯೋ ಮಾಡಿದ್ದು, ನೋಡಿಲ್ಲ ಅಂತ ನೋಡಿ. ಇಲ್ಲಿ ಬಂದಮೇಲೆ ಒಂದು ಲಕ್ಷದ ಐವತ್ತು ಸಾವಿರ ಕೊಡಬೇಕು ಆಯಿತಾ. ಏನಿದೆ ಅಂತ ಹೇಳಿ ಅಂದರೆ ಈ ಹೇಳಕ್ಕೆ ರೆಡಿ ಇಲ್ಲ. ಓಕೆ, ಇದೆಲ್ಲ ನಿಮಗೆ ಎಲ್ಲ ನಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಗಾಡು ಎಲ್ಲ ಇದೆ ಬೇಸಿಕಲಿ ಆಯಿತಾ. ಈ temple is basically based on that. Okay, so ಒಂದು ಲಕ್ಷದ ಐವತ್ತು ಸಾವಿರ ಕೇಳಿದ್ರೆ ಆಯಿತು. ಏನಕ್ಕೆ ನಾವು ಸರಾಂಗ್ ಅಂದರೆ ಪಂಚೆ ಹಾಕೊಂತೀವಲ್ಲ, ಅದಕ್ಕೆ ಒಂದು ಗೈಡ್ ಬರ್ತಾನೆ, ಅವ್ನು ನನಗೆ ಏನು ಬರ್ಲಿಕ್ಕೆ ಹೇಳ್ಕೊಡ್ಬೋದು. ಥರ್ಡು, ಅದು ಒಂದು ಶಟಲ್ ಬಸ್ ಬಂದ್ವಿ ಗೊತ್ತಾ, ಅದು ನಿಮಗೆ ಬಿಡ್ತಾರಂತ. ವಾಪಸ್ ಹೋಗ್ಬೇಕಾದ್ರೆ ಅದ್ರ ಬಿಡೋದಿಲ್ಲ, ನಿಮ್ಗೆ ನಡ್ಕೊಂಡೇ ಬರಬೇಕು ಕೆಳಗೆ. ಅಯ್ಯೋ ಏನಪ್ಪ ಇದು, ಕೊಟ್ಬಿಟ್ನಲ್ಲ ದುಡ್ಡು ಆಯಿತಾ. ಬರೋದು ಎಲ್ಲರೂ ಏನಕ್ಕೆ ಗೊತ್ತಾ, ಇಲ್ಲೊಂದು ಫೋಟೋ ಹೊಡ್ಕೊಳಕ್ಕೆ ಬರ್ತಾರೆ ಸ್ವಾಮಿ. ಲಾಸ್ಟ್ ಟೈಮ್ ಆದಾಗಲೇ ಒಡ್ಸ್ಕೊಂಡಾಗಲೇ ಬುದ್ಧಿ ಬರಬೇಕಾಗಿತ್ತು, ಬಟ್ ಹೋಗದಿದ್ರೆ ಹೆಂಗೆ ಗೊತ್ತಾಗುತ್ತೆ ಆಯಿತಾ. ತೋರಿಸ್ತೀನಿ ನಿಮ್ಗೆ ಜಾಗ ಎಲ್ಲಿ ಫೋಟೋ ಹೊಡ್ಕೊಳ್ತಾರೆ ಅಂದ್ಬಿಟ್ಟು. ಓಕೆ, ಅದು ಏನಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತಲೂ ಹೇಳ್ತೀನಿ ನಿಮಗೆ. ಇದೇ ಜಾಗ, ಇದೇ ಜಾಗ ತೋರಿಸ್ತೀನಿ. ನನ್ನ ಮಕ್ಕಳು ಏನು ಮಾಡ್ತಾರೆ ಗೊತ್ತಾ, ಅದು ಒಂದು ಮಿರರ್ ಇಟ್ಕೊತಾರೆ. ಇಲ್ಲಿ ನಿಮ್ಮ ಕ್ಯಾಮ್ರಾ ಲೆನ್ಸ್ ಇದೆಯಲ್ಲ, ಅದು ನಿಮ್ಮ ಫೋನೇ ಇಟ್ಕೊಳ್ಳೋದವರು, ನಿಮ್ಮ ಫೋನ್ ಇಟ್ಕೊಂಡೇ ಹೊಡೆಯೋದು ಫೋಟೋ. ಈ ಜಾಗ ಏನಾಗುತ್ತೆ ನಿಮಗೆ ಫುಲ್ ಈ ರಿಫ್ಲೆಕ್ಷನ್ ಅಂದ್ರೆ ನೀವು ನಿಂತ್ಕೊಂಡಿರೋದು ಆ ಗೇಟು, ಆ ಸ್ಕೈ ಎಲ್ಲ ಕಾಣುತ್ತೆ. ಸೊ ನಿಮ್ಗೆ ಏನಾಗುತ್ತೆ ರಿಫ್ಲೆಕ್ಷನ್ ಆಯ್ತಾ, ಅದಕ್ಕೋಸ್ಕರ ಬರ್ತಾರೆ. ಅದಕ್ಕೋಸ್ಕರ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟನ ಸ್ವಾಮಿ ಆಯ್ತಾ. ಒಂದು ಇದು ಎಲ್ಲ ಸುತ್ಕೊಂಡು ಬರ್ಬೋದು ಆಯ್ತಾ. ನಿಮ್ಗೆ ಅಕಸ್ಮಾತ್ ನೀವು ಟೆಂಪಲ್ ಹೋಗಿ ಎಂಟರ್ ಆಗ್ತೀನಿ ಅಂದ್ರೆ, ಇಲ್ಲಿ ಎಷ್ಟೊಂದು ಟೆಂಪಲ್ ಇದೆ ಅಂದ್ರೆ ಫ್ಯಾಮಿಲಿ ಟೆಂಪಲ್ಸ್. ಫ್ಯಾಮಿಲಿ ಟೆಂಪಲ್ ಏನು ಗೊತ್ತಾ, ನಾನೇನೋ ಇಲ್ಲಿ ಟೆಂಪಲ್ ಕಟ್ಬಿಟ್ರೆ ನನ್ನ ಫ್ಯಾಮಿಲಿ ಮಾತ್ರ ಹೋಗ್ಬೋದು, ಬೇರೆ ಫ್ಯಾಮಿಲಿ ಹೋಗಂಗಿಲ್ಲ.
To have the dress.
ಆಯ್ತಾ. ಅದೇನಂದ್ರೆ ಎಲ್ಲ ಸತ್ತ ಮೇಲೆ ಅವ್ರದ್ದು ಕ್ರಿಮೇಷನ್ ಮಾಡ್ತಾರಲ್ಲ, ಅದಾದ್ಮೇಲೆ ಈಗ ಬಂದು ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ಕೊಳ್ಳೋಕೆ ಬರ್ತಾರೆ ಇಲ್ಲಿ ಜನ. ಓಕೆ, ಸೊ ಲೋಕಲ್ಸ್ಗೆಲ್ಲ ಏನು ಇಷ್ಟ ಇಲ್ಲ. ನಾವು ಅದಕ್ಕೋಸ್ಕರ ಇನ್ನೊಂದು ಪಂಚೆ ತಗೊಬೇಕು, ಅದಕ್ಕೆ ಎಪ್ಪತ್ತೈದು ಸಾವಿರ ಕೊಡಬೇಕು. ನಂಗೆ ಅದೆಲ್ಲ ಬೇಕಾಗಿಲ್ಲ. ಏನಿದೆ ಒಂದು ರೌಂಡ್ ಹೊಡ್ಕೊಂಡ್ ಬರೋಣ ಅಂದರೆ ನೋಡಿ, ಆಚೆ ತಲೆ ಹಿಂಗೆ ಎತ್ಕೊಂಡು ಹಿಂಗೆ ನೋಡ್ಬೇಕು ಆಯಿತಾ. ಒಳಗೆ ಹೋಗೋಕ್ಕಾಗಲ್ಲ. ಹೋಗ್ತೀನಿ ಅಂದ್ರೆ ಕೊಡಬೇಕು ದುಡ್ಡು. ಕೊಟ್ಟು ಏನು ನೋಡ್ಕೊಂಡು ಬರ್ತೀರಾ I don't know. ಅದ್ರದ್ದು ದೇವ್ರದ್ದು ಫೋಟೋ ಹೊಡ್ಕೊಳ್ತೀನಿ ಅಂದ್ರೆ ನಮ್ಮ ಇಂಡಿಯಾದಲ್ಲೇ ಎಷ್ಟೊಂದಿದ್ದಾವೆ ಆಲ್ರೆಡಿ ಉರಿತಾ ಇತ್ತು ನನಗೆ, ಆಯಿತಾ.
Right is all full
ಇವಾಗ ಹೇಳೇ ಬಿಡ್ತೀನಿ, ಆಯಿತಾ, ನಿಜವಾಗ್ಲೂ ಹೇಳ್ತೀನಿ, ನಿಮ್ಗೆ ರೈಡ್ಗೆ ಆಸೆ ಇದ್ದರೆ ಬನ್ನಿ, ಆಯಿತಾ. ದುಡ್ಡು ಕೊಟ್ಟು ಒಳಗೆ ಬಂದು ಫೋಟೋ ಹೊಡ್ಕೊಳ್ತೀನಿ ಅಂತಿಲ್ಲ ಅಂದರೆ it's just a waste of money, waste of time. ನನಗೆ ಇಲ್ಲಿಂದ ಕಳ್ಸ್ಕೊಂಡು ಬೇಗನೆ I want to go to that Kintamani, which is a beautiful place ಅಂತ ತಿಳ್ಕೊಂಡಿದ್ದೆ ನನಗೆ, ಆಯಿತಾ. It is the tallest mountain ಅಂತ ಹೇಳ್ತಾರೆ. It's actually not the tallest, it is thousand five hundred meters, but ಅದಕ್ಕಿಂತ ಹೈಟ್ ಆಗಿದೆ ಮೌಂಟ್ ಅಗುಂಗ್. ಈ ಜಾಗದಲ್ಲಿ ನಿಮಗೆ ಒಂದು ಸೈಡ್ ಮೌಂಟ್ ಅಗುಂಗ್ ಕಾಣಬೇಕು, ಇನ್ನೊಂದು ಸೈಡಲ್ಲಿ ನಿಮಗೆ ಬೀಚ್ ಕಾಣಬೇಕು, ಆಯಿತಾ. It's close to about forty kilometers ದೂರ ಬೀಚಿಂದ ಕಾಣಿಸ್ಬೇಕು ನಿಮಗೆ. ಬಟ್ ವೆದರು ಫುಲ್ಲ ಕ್ಲೌಡಿ ಇದೆ, ಮಿಸ್ಟಿ ಇದೆ, ಸೊ ಕಾಣಲ್ಲ. ಎರಡೂ ಕಾಣಿಸಿಲ್ಲ ನನಗೆ. ಏನೋ what you say that Mount Agung ಹಿಂದೆ ಇರೋದು ಅದು ಕಾಣಿಸಿಲ್ಲ, ಇಲ್ಲ ಮುಂದೆ ಬೀಚು ಕಾಣಿಸಿಲ್ಲ, ಆಯಿತಾ.
Inside of the mother temple.
ಅದು ಲಾಸ್ ಆಯಿತು. ಇಲ್ಲಿಂದ ಕಳಿಸ್ಕೊಳ್ಳೋಣ ಅಂದರೆ ಬಂದುಬಿಟ್ನಲ್ಲ ಬಂದುಬಿಟ್ನಲ್ಲ ಅಂದ್ಬಿಟ್ಟು ಏನಿದೆ ನೋಡೋಣ ಅಂದ್ಬಿಟ್ಟು ಇದಕ್ಕಿಂತ
Three,
Oh, okay.
ಇವಾಗ ನೀವು ನೋಡ್ತಾರೆ ವೀಡಿಯೋದೆಲ್ಲ, ಅಪ್ಪು ನನಗೆ ಡಬಲ್ ಆಗಿ ಇನ್ನೂ ಫುಟ್ ಫುಟೇಜ್ ಇತ್ತು. ನನಗೆ ಕೋಪ ಬಂದು ಕತ್ತರಿಸಿ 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 ಅದ್ರಲ್ಲಿ ಬೇರೆ ನನ್ನ Camera ಬೇರೆ ಕೋಪ ಬರ್ಸ್ತಿದೆ ನನಗೆ.
renovation for one time.
ಒಂದು ಸೈಡ್ ಕತ್ತಲು ಕಾಣಿಸುತ್ತೆ, ಒಂದು ಸೈಡ್ ಬೆಳಕು ಬೆಳಕು ಕಾಣಿಸ್ತದೆ ಕ್ಯಾಮ್ರಾದಲ್ಲಿ. I don't understand what the nonsense is happening. I have to I have to work on that part of it. ಅದು ಬೇರೆ ಕೋಪ ಬರ್ತಾ ಇದೆ ನನಗೆ, ಆಯಿತಾ.
These are all stones from volcano.
so ಹೇಳ್ದೆ ಅಲ್ಲ, ಇದು ಇನ್ನು ನೀವು ನೋಡ್ತೀರಿ ಅಂದರೆ ಇನ್ನು ಅದು ನಿಮ್ಮ ನಿಮ್ಮ ಎಷ್ಟು ತಾಳ್ಮೆ ಇದೆ ಅಂತ ನನಗೆ ಅರ್ಥ ಆಗ್ತದೆ. ನಿಮ್ಗೆ ತುಂಬ ನೀವೇ ಪರೀಕ್ಷೆ ಮಾಡ್ಕೊತಾ ಇದ್ದೀರಾ, ಆಯಿತಾ. ನಿಜವಾಗ್ಲೂ ಹೇಳ್ತೀನಿ ನೋಡಿ, you should actually ಒಂದು ನೋಡಿಬಿಟ್ರೆ ನಿಮಗೆ you will make a mark. Besakih temple ಅಂತ ಮಾತ್ರ ಬರೋದಿಲ್ಲ. ಗೇಟ್ ಆಫ್ ಹೆವನ್ ಅಂತಿದೆ, ಅದಕ್ಕೂ ದುಡ್ಡು ಕೊಟ್ಟು ಹೋಗಲ್ಲ. ಯಾಕಂದರೆ you you would understood already it's a fraud thing. Fraud ಅಂದರೆ ಕ್ಯಾಮ್ರಾನ the gimmick ಮಾಡಿ ನಿಮಗೆ ಒಡಕಾಡ್ತಾರೆ ಫೋಟೋ, ಆಯಿತಾ. ಸೊ ಆ ಥರ ಸ್ವಾಮಿ ಇದು ಈ ನಾನು ಬಂದಿರೋ ಸಮಯದಲ್ಲಿ ಪಾಪ ಏನಾಗ್ಬಿಟ್ಟಿದೆ, ಒಂದು ಮೌಂಟ್ ರಿಂಜಿನಿ ಅಂತ ಇದೆ, ಅಲ್ಲಿ ಟ್ರೆಕ್ಕಿಂಗ್ ಅಂತ ಹೋಗಿದ್ದಾಳೆ ವಿತ್ ಗೈಡ್, ಯಾರೋ ಒಂದು ಫಾರಿನರ್ ಅಮೆರಿಕನ್.
You join with me <laughs> together to
Oh, okay.
ಅವಳು ಕಾಲು ಜಾರ್ಬಿಟ್ಟು ಬಿದ್ದುಬಿಟ್ಟವಳೆ. ಅದು ಆ್ಯಕ್ಟಿವ್ ವಾಲ್ಕನದಲ್ಲಿ. ನಾಲ್ಕು ದಿವಸದ ತನಕ ಅವಳನ್ನ ರಿಟ್ರೀವ್ ಮಾಡೋಕ್ಕಾಗಿಲ್ಲ, ಸತ್ತೇ ಹೋಗ್ಬಿಟ್ಲು ಅವಳು, ಆಯಿತಾ. ಅದು ಬೇರೆ ಅಪ್ಸೆಟ್ಟು. ಗೈಡ್ ಏನೂ ಹೆಲ್ಪ್ ಮಾಡಿಲ್ಲ, ಆಯಿತಾ. ಗೈಡ್ ಏನೂ ಹೆಲ್ಪ್ ಮಾಡಿಲ್ಲ, ಹೊರ್ಟೋಗ್ಬಿಡೋಣಂತೆ, ಆಯಿತಾ.
It's very higher,
ಅಯ್ಯೋ ದೇವ್ರೆ, ಏನಪ್ಪ ಸ್ವಾಮಿ ಹಿಂಗ ನಾಲ್ಕು ದಿವಸ ಅವಳು ಹೆಂಗೆ ಹೊಡೆದಾಡೋಳು ಕತ್ಲಲ್ಲಿ, ಆಯಿತಾ.
nine hundred meter from the sea.
ಆ ಚಳಿ ಇತ್ತೋ ಬಿಸಿಲಿತ್ತೋ ಗೊತ್ತಿಲ್ಲ. When you're when you climbing that kind of mountain will be really high only ಅಂತ I know about it. Okay, that is in Lombok ಅಂತ ಹೇಳ್ತಾರೆ. ನಾನು ಅಲ್ಲೂ ಬೇಗ ಹೋಗ್ಬೇಕಂತ ಪ್ಲಾನ್ ಇದೆ. ಅಯ್ಯೋ ಏನು ಕತೆನೋ ಗೊತ್ತಿಲ್ಲ, ಇನ್ನೂ ಲ್ಯಾಂಬಾಕ್ ಹೋಗಿಲ್ಲ ನಾನು. ಅದು ಅದು ವಿಷಯ ಬೇರೆ ಆಗಿದೆಯಾ, ಅಲ್ಲಿ ಏನೇನು ರೂಲ್ಸ್ ರೆಗ್ಯುಲೇಷನ್ ಸ್ಟ್ರಿಕ್ಟ್ ಮಾಡೋರೆ ನನಗೆ ಗೊತ್ತಿಲ್ಲ, ಆಯಿತಾ. So life is so short. And ಏನೋ ಸೆಲ್ಫಿ ಹೊಡ್ಕೊಳಕ್ಕೇನೋ ಹೋಗೋಳೇನೋ, ಆಯಿತಾ, ಇನ್ಸ್ಟಾಗ್ರಾಮು ಮತ್ತು ಅದು ಇದು ಹಾಕ್ಸ್ಕೊಳ್ಳೋಕ್ಕೆ ಹೊಡ್ಕೊಳಕ್ಕೆ ಹೋಗಿ ಎಲ್ಲ ಗ್ರಾಮ್ಸೇ ಕಳ್ಕೊಂಡ್ಬಿಟ್ಲಲ್ಲ, ಪ್ರಾಣನೇ ಬಿಟ್ಕೊಂಡ್ಬಿಟ್ಲಲ್ಲ ಅವಳು, ಆಯಿತಾ. So you will not believe, ನಾನು ಇದು ಏಳು ನಿಮಿಷದ ಐವತ್ತಾರು ಸೆಕೆಂಡ್ ಇರೋ ವಿಡಿಯೋ ಆಲ್ರೆಡಿ ಎಡಿಟ್ ಮಾಡಿ ಕಷ್ಟಪಟ್ಟು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಇನ್ನೇನು ಅಪ್ಲೋಡ್ ಬಿಡಬೇಕು, Crash ಆಗುತ್ತೆ.
Long sticks. Until how many meter? Three? The biggest temple. Ah, that one. That also we people come to pray.
ಅಂದರೆ ಇದು ಎರಡನೇ ಸಲ ಮಾಡ್ತಾ ಇರೋದು. ಇದು ಸರಿಗಿಲ್ಲ, ಇದು ಯಾಕೋ ನನಗೆ ಕಾಲನೇ ಸರಿಗಿಲ್ಲ ಇವತ್ತು. This is very bad, ಆಯಿತಾ. ಸೊ ಇನ್ನು ಈ ಒಂದು ಎರಡು ನಿಮಿಷ ಏನು ಬೊಗಳೋದು ಗೊತ್ತಿಲ್ಲ, ನಿಜವಾಗ್ಲೂ ಹೇಳ್ತೀನಿ, ಏನು ಬೊಗಳೋದು ಗೊತ್ತಿಲ್ಲ.
From here also
okay, it's basically ಬೊಗಳೋದಂತಲೇ ಅನಿಸ್ತಾ ಇರೋದು ನನಗೆ, ಏನಕ್ಕಂದರೆ it is very very irritating, ಆಯಿತಾ. ಬಂದುಬಿಟ್ನಲ್ಲ ಅಂತ. ಸೊ ಎಷ್ಟು ಜಾಗ ಇದೆ ಬಾಲಿಲಿ ನೋಡೋಕ್ಕೆ, ಈ ಜಾಗಕ್ಕೆ ಬರಬೇಕಾ, ಆಯಿತಾ. ನೀವು ನಂಬೋಲ್ಲ, ಅದು ಈ ಒಂದು ವಿಡಿಯೋ ತೋರಿಸ್ತೀನಿ ನಿಮಗೆ. ಯಾವುದು ಗೊತ್ತಾ? ಅದು ಯಾವುದದು ತಂಜ ಲಾಟ್ ಅಂದ್ಬಿಟ್ಟು, ತನ್ನ ಲಾಟ್ ತಂಜ ಲಾಟ್ ಅಂದ್ಬಿಟ್ಟು ಅದ್ರದ್ದು ಇವಾಗ ನಾನು ವಾಯ್ಸ್ ಕೊಡ್ಬೇಕಾದ್ರೆ ಆ ಜಾಗಕ್ಕೆ ಹೋಗಿ ಬಂದಿದ್ದೀನಿ. ಅಪ್ಪ ಅಪ್ಪ ಅಪ್ಪಪ್ಪ, ಏನು ಜಾಗ ಸ್ವಾಮಿ! ನಾನು ಅಲ್ಲಿ ಅಂದ್ಕೊಂಡೆ ಇದೇ ಥರನೇ, ಅದು ದುಡ್ಡು ಕೊಟ್ಟು ಹೋಗ್ಬೇಕಲ್ಲಿ, ಎಪ್ಪತ್ತೈದು ಸಾವಿರ ಕೊಟ್ಟು ಹೋಗ್ಬೇಕು. ಅಯ್ಯೋ ಬಂದ್ಬಿಟ್ನಲ್ಲ ಅದು ಅಂತ ಕೊಟ್ಬಿಟ್ಟು ಅಳ್ಕೊಂಡು ವಾಪಸ್ ಹೋಗ್ಬೇಕು ಅನ್ಕೊಂಡಿದ್ದೆ. ಅವಾಗ ನನಗೆ ಸಿಗದ ವ್ಯೂಸು, ಅಯ್ಯೋ ಅಯ್ಯೋ, ನೀವು ನೋಡೋ ವ್ಯೂ ಅಲ್ಲ ಸ್ವಾಮಿ, ನನಗೆ ಸಿಗ್ತಾರ ಕಣ್ಣಿಗೆ ವ್ಯೂಸು. ತಕೊಂಡಿರೋ ಫುಟೇಜ್ ಎಲ್ಲ ನೀವು ನೋಡಿದ್ರೆ ಕುಣಿದು ಬಿಡ್ತೀರಾ. ನೀವು ಇಷ್ಟೋ ತನಕ ಲೈನ್ಲಿದ್ದರೆ you understood that that place is must and should. This is not a should and must only, ಆಯಿತಾ? Just remember this part of it, okay? So ಇವಾಗಲೇ ಕತ್ತರಿಸ್ಬೇಕು ಅನ್ಸ್ತದೆ ನನಗೆ, ವಿಡಿಯೋನೇ ನಿಲ್ಲಿಸ್ಬಿಡೋಣ ಅನ್ಸಿದೆ, ಬಟ್ ಅಷ್ಟೇ, ಇನ್ನೇನಿಲ್ಲ. ಈಗ ನೀವು ಒಂದು ಸರ್ಕಲ್ ಹೋಗ್ತೀರಾ, ಒಂದು ಹೋಗಿ ಮೇಲೆ ಹೋಗಿ ಕೆಳಗೆ ಬರ್ತೀರಾ, ಅಷ್ಟೇ. That's it. ಬದನೆಕಾಯಿ ಇಷ್ಟೇ ಇರೋದು besakih temple ಅಂದ್ಬಿಟ್ಟು. Okay, so remember this part, okay? And temple ಎಲ್ಲ ನೋಡ್ತೀನಿ ಅಂದರೆ ಟೆಂಪಲ್ ರನ್ ಅಂತ ಹೇಳ್ತಾರೆ, ನಂಗೆ ಯಾರೋ ಗೊತ್ತಿರೋರು. ಅದೆಲ್ಲ ನಿಮ್ಮ ಇಂಡಿಯಾದಲ್ಲೇ ಸೂಪರಾಗಿ ಸಿಗ್ತವೆ, ಆಯಿತಾ? ಅದಕ್ಕೋಸ್ಕರ ಇಲ್ಲೆಲ್ಲ ಹೊಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಅಂತ ನನ್ನ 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 ಒಪಿನಿಯನಪ್ಪ. ನೀವೇನು ಅನ್ಕೊಳ್ತೀರೋ ಗೊತ್ತಿಲ್ಲ. ಓಕೆ, ಸೊ ಯಾಕಂದ್ರೆ ನಾನು ಒನ್ ಮಂತ್ ವೀಸಾ ಇದೆ, ಎಲ್ಲ ನೋಡೋದಂತ ಪ್ಲಾನ್ ಇದೆ. ಅದು ಎಲ್ಲ ನೋಡೋಕ್ಕಾಗಲ್ಲ ಬಿಡಿ, ಯಾಕಂದರೆ Bali ಮುಗಿಸೋ ಅಷ್ಟೊತ್ತಿಗೆ ಒಂದು ತಿಂಗಳಾಗ್ತದೆ ಅನ್ಸುತ್ತೆ ನನಗೆ, ಆಯಿತಾ? ನೂಸ ಪೆನಡಗೋ ಹೋಯ್ತೀನೋ ಇಲ್ಲೋ, ಲ್ಯಾಂಬಾಗ ಹೋಯ್ತೀನೋ ಇಲ್ಲೋ, that is what I'm thinking about. ಯಾಕಂದರೆ ಬಾಲಿಲಿ ಅಷ್ಟೊಂದಿದೆ. ಓಕೆ, ಇದನ್ನು ಎಲ್ಲ ಮುಗಿಸ್ಲಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಬಾಲಿಗೆ ಬರಬೇಕು, ಬಾಲಿಯಿಂದ ಮತ್ತೆ ಏನೋ ಫೆರಿ ಇಟ್ಕೊಳ್ಬೇಕು, ಫೆರಿ ಇಟ್ಕೊಂಡು ಮಿಕ್ಕಿದ ಐಲ್ಯಾಂಡ್ಸ್ಗೆ ಹೋಗ್ಬೇಕು. ಏನು ಮಾಡ್ತೀನೋ ಗೊತ್ತಿಲ್ಲ, ಆಯಿತಾ? ಇನ್ನು ಜಕಾಟ ಇದೆ, ಜಾವಾ ಇದೆ, ಸುಮತ್ರ ಇದೆ, ಬಂಡೆ ಏಕಿದೆ, ಅದೇ ಸು ಸುನಾಮಿ ಐತಲ್ಲ ಆ ಜಾಗ ಎಲ್ಲ ಇದೆ. ಸೊ ನೆಕ್ಸ್ಟ್ ಟೈಮ್ ಸಿಗೋ ತನಕ stay safe, stay healthy, stay alive.